ಇವತ್ತು ನವರಾತ್ರಿಯ ಮೂರನೇ ದಿವಸ. ಪಾರ್ವತಿಯನ್ನ ಇವತ್ತು ಚಂದ್ರಘಂಟ ಸ್ವರೂಪದಲ್ಲಿ ನಾವು ಆರಾಧನೆ ಮಾಡ್ತೀವಿ. ಪಾರ್ವತಿ ದೇವಿ ಚಂದ್ರಘಂಟ ಹೇಗಾದರು ಅಂತ ತಿಳಿದುಕೊಳ್ಳೋಣ. ಪಾರ್ವತಿ ದೇವಿ ಅಘೋರವಾದ ತಪಸ್ಸನ್ನು ಆಚರಿಸಿ ಶಿವನಿಗೆ ತಾನೇ ಸತಿ ಅಂತ ಮನವರಿಕೆ ಮಾಡಿಕೊಡ್ತಾಳೆ. ನಂತರ ಅವರಿಬ್ಬರ ಮದುವೆ ನಿಶ್ಚಯವಾಗುತ್ತೆ. ಪಾರ್ವತಿಯ ತಾಯಿ ಮೈನಾವತಿ ಮದುವೆ ಮಂಟಪಕ್ಕೆ ಅಳಿಯನನ್ನ ಬರಮಾಡ್ಕೊಳ್ಳುವುದಕ್ಕಾಗಿ ಮದುವೆ ಮನೆ ಮುಂದೆ ನಿಂತು ಕಾಯ್ತಿರ್ತಾರೆ. ಆದ್ರೆ ನಮ್ಮ ಶಿವ ಗೊತ್ತಲ್ಲ, ಮೈಗೆಲ್ಲ ಭಸ್ಮ ಬಳ್ಕೊಂಡು ತನ್ನ ಗಣಗಳನ್ನೆಲ್ಲ ಕರ್ಕೊಂಡು ಕುಣಿತಾ ನರ್ತಿಸ್ತಾ ಮದುವೆ ಮನೆಗೆ ಬರ್ತಾರಂತೆ. ಶಿವನ ಈ ಸ್ವರೂಪವನ್ನು ನೋಡಿ ಪಾರ್ವತಿಯ ತಾಯಿ ಅಲ್ಲೇನೆ ಮೂರ್ಛೆ ಹೋಗ್ತಾರೆ. ಆದ್ರೆ ಪಾರ್ವತಿಗೆ ಶಿವ ಯಾವ ರೂಪದಲ್ಲಿದ್ರೂ ಚಂದಾನೆ. ಆಗ ಆಕೆ 10 ಕೈಗಳು, 3 ಕಣ್ಗಳು, ಒಂದೊಂದು ಕೈಯಲ್ಲೂ ಒಂದೊಂದು ಆಯುಧ ಇರುವಂತಹ ಬಹಳ ಶಕ್ತಿಶಾಲಿಯ ರೂಪದಲ್ಲಿ ಪ್ರಕಟಗೊಳ್ತಾಳೆ. ಈ ಸ್ವರೂಪವನ್ನು ನೋಡಿ ಮಹಾಶಿವನಿಗೆ ಬಹಳ ಖುಷಿಯಾಗುತ್ತೆ. ಶಿವ ಪ್ರಸನ್ನನಾಗಿ ತಾನೂ ಕೂಡ ಸುಂದರವಾಗಿರುವಂತಹ ವರನ ಹಾಗೆ ರೂಪವನ್ನ ಬದಲಾಯಿಸಿಕೊಳ್ತಾರೆ.